ಹಲೋ ಸ್ನೇಹಿತರೆ, welcome back to my channel. ನಾಳೆ ಆಷಾಢ ಶುಕ್ರವಾರ, ಹಾಗಾಗಿ ಗೋಧೂಳಿ ಸಮಯದಲ್ಲಿ ಅಂದರೆ ಐದೂವರೆಯಿಂದ ಎಂಟೂವರೆ ಒಳಗಡೆ ನೀವು ಈ ಕುಬೇರ ಪೋಟಲಿಯನ್ನು ರೆಡಿ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಇದರಿಂದ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಅನ್ನೋದಾಗುತ್ತೆ, ಇನ್ನು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಆ ಪೋಟಲಿಯಲ್ಲಿ ಯಾವ ವಸ್ತುಗಳನ್ನು ಹಾಕಿ ನಾವು ಕುಬೇರ ಪೋಟಲಿಯನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಲಕ್ಷ್ಮೀ ದೇವಿಯನ್ನು ನಾವು ಸಂಪತ್ತಿನ ಅಧಿದೇವತೆ ಅಂತ ಕರೀತೀರಿ. ಇನ್ನು ಕುಬೇರ ದೇವರನ್ನು ಸಂಪತ್ತಿನ ರಾಜ ಅಂತ ಕರೆಯಲಾಗುತ್ತೆ. ಕುಬೇರ ಮಂತ್ರವನ್ನು ಪಠಿಸೋದ್ರಿಂದ ಓರ್ವ ವ್ಯಕ್ತಿಯ ಅಪಾರ ಸಂಪತ್ತನ್ನು ಪಡಿತಾನೆ ಮತ್ತು ಬಡತನವನ್ನು ಕೂಡ ದೂರ ಮಾಡ್ತಾನೆ ಅಂತಲೇ ಹೇಳ್ಬೋದು. ಕುಬೇರ ಮಂತ್ರಗಳ ಯಾವುವು, ಕುಬೇರ ಮಂತ್ರವನ್ನು ಪಠಿಸೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮೂರು ಲಕ್ಷ್ಮೀ ಕುಬೇರ ಮಂತ್ರಗಳು ಯಾವ ರೀತಿಯಾಗಿ ಪಠಿಸ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಆ ಪೋಟಲಿ ಕಟ್ಟಿದ್ದಾದಮೇಲೆ ಅಲ್ಲೇ ನೀವು ಮಹಾಲಕ್ಷ್ಮಿ ಫೋಟೋ ಮುಂದೆ ಕೂತ್ಕೊಂಡು ಈ ಮೂರು ಮಂತ್ರಗಳನ್ನು ಹೇಳ್ಕೊಬೇಕಾಗತ್ತೆ. ಈ ಮೂರು ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಕುಬೇರ ದೇವರ ಆಶೀರ್ವಾದ ಹಾಗೆಯೇ ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗುತ್ತೆ. ನಿಮ್ಮ ಎಲ್ಲ ಕೆಲಸದಲ್ಲೂ ಯಶಸ್ಸನ್ನೋದು ಆಗುತ್ತೆ. ನೀವು ಸಂಪಾದನೆ ಮಾಡಿದ ಹಣ ಕೈಯಲ್ಲೂ ನಿಲ್ಲೋದಾಗಲಿ ಅಥವಾ ಮನೆಯಲ್ಲಿ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ, ವ್ಯಾಪಾರ ವ್ಯವಹಾರ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಆ ಮಂತ್ರಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಆಷಾಢ ಮಾಸದಲ್ಲಿ ಬರುವಂಥ ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಕೈಕಾಲು ಮುಖ ತೊಳ್ಕೊಂಡು ನೀವು ಶುದ್ಧವಾದ ಬಟ್ಟೆಗಳನ್ನು ತೊಟ್ಟು, ಆದಷ್ಟು ಕೆಂಪು ಬಟ್ಟೆಗಳನ್ನು ನಾವು ತೊಡಬೇಕಾಗತ್ತೆ. ಏಕೆಂದರೆ ಶುಕ್ರವಾರದತ್ತು ಮಹಾಲಕ್ಷ್ಮಿ ತುಂಬಾ ಪ್ರಿಯವಾದ ಬಣ್ಣ ಕೆಂಪು ಬಣ್ಣ. ಹಾಗಾಗಿ ಕೆಂಪು ಬಣ್ಣದ ಉಡುಗೆಗಳನ್ನು ತೊಟ್ಟು ನೀವು ದೇವರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಅಲ್ಲಿ ಕುಬೇರ ದೇವರು ಇದ್ದರೆ ಕುಬೇರ ದೇವರಿಗೆ ಪೂಜೆಯನ್ನು ಮಾಡಬೇಕು. ಅಥವಾ ಕುಬೇರ ಯಂತ್ರ ಇತ್ತು ಅಂದರೆ ಯಂತ್ರಕ್ಕೂ ಕೂಡ ಪೂಜೆ ಮಾಡ್ಬೋದು. ಇನ್ನು ಮಹಾಲಕ್ಷ್ಮಿಯ ಫೋಟೋ ಇತ್ತು ಅಂದರೆ ಫೋಟೋಗೆ ನೀವು ಈ ದಿನ ಆದಷ್ಟು ಸುಗಂಧ ಭರಿತ ಹೂಗಳನ್ನು ಹಾಕಬೇಕಾಗತ್ತೆ. ಅಂದರೆ ಕಮಲದ ಹೂವು ಆಗ್ಬೋದು, ಮಲ್ಲಿಗೆ ಹೂವು ಆಗ್ಬೋದು, ಜಾಜಿ ಹೂವು, ರೋಸು, ಈ ಥರದ ಸ್ವಲ್ಪ ಸುಗಂಧ ಭರಿತ ಹೂಗಳನ್ನು ನೀವು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಪ್ರಸಾದ ಅಂತ ಬಂದರೆ ಹಾಲಿನಿಂದ ಮಾಡಿದ ಖೀರು, ಅಂದರೆ ಅಕ್ಕಿ ಮತ್ತು ಹಾಲು ಸಕ್ಕರೆಯನ್ನು ಸೇರಿಸಿ ಮಾಡಿದ ಖೀರನ್ನು ನೀವು ಪ್ರಸಾದವಾಗಿ ಇಡಬೇಕಾಗತ್ತೆ. ಇನ್ನು ಮನೆ ಅಥವಾ ಚಾಪೆ ಮೇಲೆ ಅಲ್ಲೇ ಕೂತ್ಕೊಂಡು ಪೂಜೆ ಎಲ್ಲ ಆದ ಮೇಲೆ ಈ ದಿನ ಕನಕಧಾರ ಸ್ತೋತ್ರ ಆಗ್ಬೋದು, ಶ್ರೀ ಸೂಕ್ತ ಆಗ್ಬೋದು, ನೀವು ಇದನ್ನು ಪಠಣೆಯನ್ನು ಮಾಡ್ಕೊಬೇಕು. ಅಂದರೆ ಆಡಿಯೋ ಆದರೂ ಹಾಕ್ಕೊಂಡು ಕೇಳಿ ಅಥವಾ ನಿಮಗೆ ಬರುತ್ತೆ ಅಂದರೆ ನೀವು ಕೂಡ ಹೇಳ್ಬೋದು. ಇನ್ನು ಈ ದಿನ ನೀವು ಕುಬೇರ ಪೋಟಲಿನ ಯಾವ ರೀತಿಯಾಗಿ ರೆಡಿ ಮಾಡಬೇಕು, ನೀವು ಮಹಾಲಕ್ಷ್ಮಿ ಜೊತೆ ಕುಬೇರ ದೇವರನ್ನು ಕೂಡ ಸ್ಮರಣೆಯನ್ನು ಮಾಡಬೇಕಾಗತ್ತೆ. ಕುಬೇರ ಪೋಟ್ಲಿ ಯಾವ ರೀತಿಯಾಗಿ ರೆಡಿ ಮಾಡಬೇಕು, ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ.
ಕೆಂಪು ಬಟ್ಟೆ ತೊಗೊಳ್ಳಿ, ಚೆನ್ನಾಗಿರುವಂಥದ್ದು ಅಂತಂದರೆ ಕಾಟನ್ ಆದರೂ ಪರವಾಗಿಲ್ಲ, ಪಾಲಿಸ್ಟರ್ ಆದರೂ ಪರವಾಗಿಲ್ಲ, ಹೊಸ ಬಟ್ಟೆನೇ ಬೇಕಾಗಿರುತ್ತೆ. ಚಿಕ್ಕದಾಗಿರುವಂಥ ಒಂದು ಕೆಂಪು ಬಟ್ಟೆಯನ್ನು ತೊಗೊಬೇಕಾಗತ್ತೆ. ತೊಗೊಂಡು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ನಂತರ ನೀವು ಧನಿಯಾ ಕಾಳನ್ನು ಹಾಕಬೇಕಾಗತ್ತೆ. ಧನಿಯಾ ಬೀಜ ಅಂದರೆ ಕೊರಿಯಂಡರ್ ಸೀಡ್ಸ್ ಬರುತ್ತಲ್ಲ, ಈ ಧನಿಯಾ ಬೀಜವನ್ನು ಒಂದು ಇಡೀ ಆಗಷ್ಟು ಧನಿಯಾ ಬೀಜವನ್ನು ಹಾಕಬೇಕು. ಅದರ ಮೇಲೆ ಎರಡು ಮಗ್ಗಿರುವಂಥ ಲವಂಗವನ್ನು ಹಾಕಬೇಕಾಗತ್ತೆ. ಎರಡು ಚೆನ್ನಾಗಿ ಗ್ರೀನ್ ಕಲರ್ ಇರುವಂಥ ಏಲಕ್ಕಿ ಕಾಯಿ, ಎರಡು ಏಲಕ್ಕಿ ಕಾಯಿ ಹಾಕಬೇಕು. ಒಂದು ರೂಪಾಯಿ ನಾಣ್ಯವನ್ನು ಹಾಕಬೇಕು. ಈ ಮೂರು ವಸ್ತುಗಳನ್ನು ಅಂದರೆ ಧನಿಯಾ ಬೀಜ, ಎರಡು ಲವಂಗ, ಎರಡು ಏಲಕ್ಕಿ, ಒಂದು ರೂಪಾಯಿ ನಾಣ್ಯ, ಇಷ್ಟನ್ನು ನೀವು ಈ ರೀತಿಯಾಗಿ ಗಂಟು ಕಟ್ಟಬೇಕಾಗತ್ತೆ. ಅಂದರೆ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಬೇಕು. ಕೆಂಪು ದಾರ ಇದ್ದರೂ ಪರವಾಗಿಲ್ಲ, ಅಥವಾ ಬಟ್ಟೆಯಲ್ಲೇ ನೀವು ದಾರ ಮಾಡಿಕೊಂಡು ಕೂಡ ಈ ರೀತಿಯಾಗಿ ಗಂಟು ಕಟ್ಟಬೇಕಾಗತ್ತೆ. ಗಂಟು ಕಟ್ಟಿದ್ದಾದ ನಂತರ ನೀವು ಅಲ್ಲಿ ದೇವರ ಮನೇಲಿ ಒಂದು ತಟ್ಟೆ ತೊಗೊಂಡು ತಟ್ಟೆಯಲ್ಲಿ ಈ ಕೆಂಪು ಗಂಟು ಏನು ಕಟ್ಟಿರ್ತೀರಲ್ಲ ಕುಬೇರ ಪೋಟ್ಲಿ, ಇದನ್ನು ಕಟ್ಟಿ ನೀವು ಮಹಾಲಕ್ಷ್ಮಿಯ ಫೋಟೋ ಮುಂದೆ ಅಥವಾ ಕುಬೇರ ದೇವರ ಇತ್ತಂದರೆ ಕುಬೇರ ದೇವರ ಫೋಟೋ ಮುಂದೆ ಇಡ್ಬೋದು. ಅಥವಾ ಕುಬೇರ ನಿಮಗೆ ರಂಗೋಲಿ ಹಾಕಕ್ಕೆ ಬರುತ್ತೆ ಅಂದರೆ ರಂಗೋಲಿ ಮುಂದೆ ಕೂಡ ಇದನ್ನು ಕೆಂಪು ಪೋಟ್ಲಿಯನ್ನು ಇಡಬೇಕಾಗತ್ತೆ. ಇಟ್ಟ ನಂತರ ಇದಕ್ಕೂ ಕೂಡ ಪೂಜೆಯನ್ನು ಮಾಡಬೇಕು. ಅಂತಂದರೆ ಈ ಮಂತ್ರಗಳನ್ನು ಹೇಳ್ಕೊಂಡು ನಾನೀಗ ತಿಳಿಸ್ಕೊಡ್ತಾ ಇದ್ದೀನಲ್ಲ, ಈ ಮೂರು ಮಂತ್ರಗಳನ್ನು ಹೇಳಿ ನೀವು ಪೂಜೆಯನ್ನು ಮಾಡಬೇಕು. ಆ ಕೆಂಪು ಪೋಟ್ಲಿಗೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಹೂವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡುವ ಸಮಯದಲ್ಲಿ ನಾನಿಲ್ಲಿ ಮೂರು ಮಂತ್ರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಮಹಾಲಕ್ಷ್ಮಿ ಹಾಗೆಯೇ ಕುಬೇರ ಮಂತ್ರ ಇದು. ಈ ಮೂರು ಮಂತ್ರಗಳನ್ನು ಹೇಳಿ ನೀವು ಪೂಜೆಯನ್ನು ಮಾಡಿ ನಂತರ ಅಕ್ಷತೆಯನ್ನು ಹಾಕಿ ನೀವು ಧೂಪ ದೀಪಗಳಿಂದ ನೀವು ಪೂಜೆಯನ್ನು ಮಾಡಿದ ನಂತರ ನೀವು ಆರತಿಯನ್ನು ಮಾಡಿದ ನಂತರ ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರ ಭಗವಾನ್ ಕುಬೇರನ ಅಮೋಘ ಮಂತ್ರ ಅಂತ ಕೂಡ ಹೇಳ್ಬೋದು. ಈ ಮಂತ್ರವು ಕುಬೇರ ದೇವನಿಗೆ ಅತ್ಯಂತ ಪ್ರಿಯವಾದ ಮಂತ್ರ ಅಂತ ಕೂಡ ಹೇಳ್ಬೋದು. ಈ ಮೂವತ್ತೈದು ಅಕ್ಷರಗಳ ಮಂತ್ರವನ್ನು ಮೂರು ತಿಂಗಳ ಕಾಲ ನೀವು ನಿಯಮಿತವಾಗಿ ಜಪಿಸೋದ್ರಿಂದ ಯಾವುದೇ ರೀತಿಯ ಧನ ಧಾನ್ಯಗಳಿಗೆ ಕೊರತೆ ಆಗೋದಿಲ್ಲ. ಈ ಮಂತ್ರವನ್ನು ನೀವು ಜಪಿಸ್ಬೇಕಂದ್ರೆ ಉತ್ತರಾಭಿಮುಖವಾಗಿ ಅಥವಾ ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಈ ಮಂತ್ರವನ್ನು ಜಪಿಸ್ಬೇಕಾಗತ್ತೆ. ಮಂತ್ರ ಕೂಡ ಬರ್ತಾ ಇದೆ ನೋಡಿ ಸ್ಕ್ರೀನ್ ಮೇಲೆ. ಓಂ ಅಕ್ಷಾಯ ಕುಬೇರಾಯ ವೈಷ್ಣವನಾಯ ಧನಧಾನ್ಯಾಧಿಪತೆಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಓಂ ಅಕ್ಷಾಯ ಕುಬೇರಾಯ ವೈಷ್ಣವನಾಯ ಧನಧಾನ್ಯಾಧಿಪತೆಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಮಂತ್ರವನ್ನು ಕುಬೇರ ಮಂತ್ರ ಇದು. ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಹೇಳ್ಬೇಕು. ಅಕಸ್ಮಾತ್ ಹೇಳೋಕ್ಕಾಗಲ್ಲ ಅನ್ನೋರು ಆಡಿಯೋ ಹಾಕ್ಕೊಂಡು ಕೂಡ ನೀವು ಈ ಮಂತ್ರವನ್ನು ಅಲ್ಲಿ ದೇವ್ರ ಮನೇಲಿ ಕೂತ್ಕೊಂಡು ಕೇಳಬೇಕಾಗತ್ತೆ. ಇನ್ನು ಎರಡನೇ ಮಂತ್ರ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ಎರಡನೇ ಮಂತ್ರ ಅಷ್ಟಲಕ್ಷ್ಮಿ ಕುಬೇರ ಮಂತ್ರ. ಈ ಮಂತ್ರವು ಲಕ್ಷ್ಮೀ ದೇವಿ ಮತ್ತು ಕುಬೇರ ದೇವರಿಗೆ ಸಂಬಂಧಿಸಿದ ಮಂತ್ರ ಅಂತಲೂ ಹೇಳ್ಬೋದು.
ಈ ಮಂತ್ರವನ್ನು ಯಾವ ವ್ಯಕ್ತಿ ಪಠಿಸ್ತಾರೋ ಆ ವ್ಯಕ್ತಿಯ ಜೀವನದಲ್ಲಿ ಐಶ್ವರ್ಯ, ಸ್ಥಾನ, ಪ್ರತಿಷ್ಠೆ, ಸೌಭಾಗ್ಯ ಲಭಿಸುತ್ತೆ. ಹಾಗಾಗಿ ಈ ಮಂತ್ರವನ್ನು ನೀವು ಶುಕ್ರವಾರದ ದಿನ ಸಂಜೆ ಟೈಮಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ನೀವು ಈ ಕುಬೇರ ಪೋಟಲಿಯನ್ನು ಮಾಡಿ ಕೂಡ ಹೇಳ್ಕೊಬೋದು, ಅಥವಾ ಪ್ರತಿ ಶುಕ್ರವಾರನೂ ಕೂಡ ನೀವು ಈ ಮಂತ್ರವನ್ನು ಹೇಳ್ತಾ ಬರಬೇಕು. ಆದಷ್ಟು ಈ ಮಂತ್ರವನ್ನು ನೂರ ಎಂಟು ಸಾರಿ ಹೇಳ್ಬೇಕಾಗತ್ತೆ. ಹಾಗಾಗಿ ಆ ಮಂತ್ರ ಯಾವುದು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಯ ಪುರಯ ನಮಃ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಯ ಪುರಯ ನಮಃ. ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ದೇವ್ರ ಮನೆಯಲ್ಲೇ ಕೂತ್ಕೊಂಡು ಹೇಳ್ಕೊಬೇಕಾಗತ್ತೆ. ಈ ಮೂರು ಮಂತ್ರಗಳನ್ನು ಹೇಳ್ಬೇಕು ಸ್ನೇಹಿತರೆ. ಮೂರನೇ ಮಂತ್ರ ಯಾವುದು ಅನ್ನೋದಾದರೆ ಧನ ಪ್ರಾಪ್ತಿ ಕುಬೇರ ಮಂತ್ರ ಇದು. ಈ ಮಂತ್ರವನ್ನು ಒಬ್ಬ ವ್ಯಕ್ತಿಯು ಎಲ್ಲ ರೀತಿಯ ಭೌತಿಕ ಸುಖಗಳನ್ನು ಪಡಿತಾನೆ ಮತ್ತು ಈ ಮಂತ್ರವನ್ನು ನಿಯಮಿತವಾಗಿ ಪಠಿಸೋದ್ರಿಂದ ಆರ್ಥಿಕ ಬಿಕ್ಕಟ್ಟನ್ನು ಶೀಘ್ರದಲ್ಲೇ ತೊಡೆದು ಹಾಕ್ಬೋದು. ಈ ಮಂತ್ರವು ಆ ವ್ಯಕ್ತಿಯ ಜೀವನದಲ್ಲಿ ಹೆಚ್ಚು ಹಣವನ್ನು ಪಡೆಯಲು ಸಹಾಯ ಕೂಡ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಮಂತ್ರ ಯಾವುದು ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ. ಈ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇನ್ನೊಂದು ಸಾರಿ ಹೇಳ್ತೀನಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಈ ಮಂತ್ರವನ್ನು, ಈ ಮೂರೂ ಮಂತ್ರಗಳನ್ನು ಪಠಿಸಬೇಕಾಗತ್ತೆ. ಈ ಮೇಲಿನ ಮಂತ್ರಗಳು ಅತ್ಯಂತ ಶಕ್ತಿಶಾಲಿ ಕುಬೇರ ಮಂತ್ರಗಳು. ಇದನ್ನು ಅತಿ ಸುಲಭವಾಗಿ ಪಠಿಸ್ಬೋದು. ಈ ಮೂರು ಮಂತ್ರಗಳನ್ನು ಪಠಿಸೋದ್ರಿಂದ ನಾವು ಜೀವನದಲ್ಲಿ ಯಾವುದೇ ರೀತಿಯ ಹಣದ ಸಮಸ್ಯೆಗಳು ಅನ್ನೋದು ಎದುರಾಗಲ್ಲ. ಈ ಮೂರು ಮಂತ್ರಗಳನ್ನು ಹೇಳಿದ ನಂತರ, ಅಂದರೆ ದೇವ್ರ ಮನೇಲಿ ಕೂತ್ಕೊಂಡು ಕುಬೇರ ಪೋಟ್ಲಿ ಪೂಜೆ ಆದ ನಂತರ ನೀವು ಅಲ್ಲೇ ಕೂತ್ಕೊಂಡು ಈ ಮೂರು ಮಂತ್ರಗಳನ್ನು ಹೇಳ್ಬೇಕು. ಅಕಸ್ಮಾತ್ ಹೇಳೋಕ್ಕಾಗಲ್ಲ, ನಮಗೆ ಹೇಳೋಕ್ಕಾಗ ಬರಲ್ಲ ಅನ್ನೋರು ನೀವು ಆಡಿಯೋ ಹಾಕ್ಕೊಂಡು ಕೂಡ ಕೇಳ್ಬೋದು. ನಂತರ ನೀವು ಇದನ್ನು ತೊಗೊಂಡೋಗಿ ಮನೆ ಬಾಗಿಲಿನ ಆಚೆ, ಅಂತಂದರೆ ಮನೆ ಮೇನ್ ಡೋರ್ ಇರುತ್ತಲ್ಲ ಆಚೆ ಹೋಗಿ ನಿಮ್ಮ ಬಲಭಾಗದಲ್ಲಿ, ಅಂದರೆ ನೀವು ಒಳಗಡೆ ಬರ್ತೀರಲ್ಲ, ಒಳಗಡೆ ಬರಬೇಕಂದ್ರೆ ಬಲಭಾಗದಲ್ಲಿ ಮೇಲ್ಭಾಗದಲ್ಲಿ ಈ ಪೋಟಲಿಯನ್ನು ಕಟ್ಟಬೇಕಾಗತ್ತೆ. ಏನು ಧನಿಯಾ ಬೀಜ ಹಾಗೆಯೇ ಲವಂಗ, ಏಲಕ್ಕಿ ಮತ್ತು ಒಂದು ರೂಪಾಯಿ ನಾಣ್ಯನ ಕೆಂಪು ಬಟ್ಟೆಯಲ್ಲಿ ಕಟ್ಟಿರ್ತೀರಲ್ಲ, ಇದನ್ನು ತೊಗೊಂಡೋಗಿ ಮನೆ ಬಾಗಿಲಿನ ಮೇಲೆ ನೀವು ಬಲಭಾಗದಲ್ಲಿ ಅಂದರೆ ರೈಟ್ ಸೈಡಲ್ಲಿ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟೋದ್ರಿಂದ ಲಕ್ಷ್ಮೀ ದೇವಿ ಹಾಗೆಯೇ ಕುಬೇರ ದೇವರ ಆಶೀರ್ವಾದ ಸಿಕ್ಕಿ ನಿಮಗೆ ಯಾವುದೇ ರೀತಿಯ ಹಣಕಾಸಿನ ತೊಂದರೆ ಆಗಲ್ಲ. ನಿಮಗೆ ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ಅದು ಕೂಡ ಬೇಗ ಬರೋದಕ್ಕೆ ಶುರು ಆಗುತ್ತೆ. ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ನಿಮ್ಮ ಕೈಯಲ್ಲಿ ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಕ್ಕೆ ಶುರು ಆಗುತ್ತೆ. ಆಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ ಸ್ನೇಹಿತರೆ.
ಅದಕ್ಕೋಸ್ಕರ ಅದರಲ್ಲೂ ನಮಗೆ ಆಷಾಢ ಶುಕ್ರವಾರ, ಈ ಶುಕ್ರವಾರ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಮುಂದಿನ ಶುಕ್ರವಾರ ಕೂಡ ಇದೆ, ಆ ಟೈಮಲ್ಲೂ ಕೂಡ ಮಾಡ್ಕೊಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಈ ಕುಬೇರ ಪೋಟಲಿಯನ್ನು. ತುಂಬಾ ಭಕ್ತಿ ಶ್ರದ್ಧೆಯಿಂದ ನೀವು ಕುಬೇರ ದೇವರನ್ನು ಪೂಜೆ ಮಾಡಿ, ಮಹಾಲಕ್ಷ್ಮಿನ ಪೂಜೆ ಮಾಡಿ ಮನೆ ಬಾಗಿಲಿಗೆ ಕಟ್ಟಿದ್ರೆ ಸಾಕು, ನಿಮ್ಮ ಎಲ್ಲ ರೀತಿಯ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಪರಿಹಾರ ಆಗುತ್ತೆ. ಇನ್ನು ನಾವು ಅಂಗಡಿ ಇದೆ, ಶಾಪ್ ಇದೆ, ಅಲ್ಲಿ ಕಟ್ಬೋದಂದರೆ ಖಂಡಿತ ನೀವು ಶಾಪಲ್ಲೂ ಕೂಡ ಮೇನ್ ಸೆಟ್ಟರ್ ಇರುತ್ತಲ್ಲ ಅದರ ಆಚೆ ಹೋಗಿ ನೀವು ಬಲಭಾಗದಲ್ಲಿ ಕಟ್ಟಬೇಕಾಗತ್ತೆ, ರೈಟ್ ಸೈಡಲ್ಲಿ ಕಟ್ಟಬೇಕಾಗತ್ತೆ. ಇದು ಎಷ್ಟು ದಿನಗಳ ಕಾಲ ಇರಬೇಕು ಅನ್ನೋದಾದರೆ ಮೂರು ತಿಂಗಳ ಕಾಲ ಅಲ್ಲೇ ಇರಲಿ. ನಂತರ ನೀವು ಅದನ್ನು ಹರಿಯೋ ನೀರಿಗೆ ಬಿಡಬೇಕಾಗತ್ತೆ ಸ್ನೇಹಿತರೆ. ಅಥವಾ ಯಾವುದಾದ್ರೂ ದೊಡ್ಡ ಮರಗಳಿದ್ರೆ ಮರಗಳ ತ ಮರದ ಕೆಳಗಡೆನೂ ಕೂಡ ಹಾಕ್ಬೋದು. ಆ ಪೋಟ್ಲಿ ಏನು ಕಟ್ಟಿರ್ತಿಲ್ಲ ಅದನ್ನು. ಮತ್ತೆ ನೀವು ಮೂರು ತಿಂಗಳು ಆದಮೇಲೆ ಶುಕ್ರವಾರದ ದಿನ ಈ ರೀತಿಯಾಗಿ ಸಂಜೆ ಮತ್ತೆ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗೆ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಅನ್ನೋದು ಸಿಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಗೆಯೇ ಶುಕ್ರವಾರದ ದಿನ ನಾಳೆ ಸಂಜೆ ಈ ಪೋಟ್ಲಿ ಅಂತಂದರೆ ಕುಬೇರ ಪೋಟ್ಲಿಯನ್ನು ಮಾಡಿ ಮನೆ ಬಾಗಿಲಿಗೆ ಕಟ್ಟೋದನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.